ಏನೇನು ಹೇಳ್ಬೇಕಂತ ನೀವ್ ಎಲ್ಲಾರು ಹೇಳಿ ನಾನು ಮಾತಾ ಕಸ್ಕೊಂಡಿ ಅದಕ್ಕೆ ದಯಮಾಡಿ ನಮ್ ಸಿಬ್ಬಂದಿ ಎಲ್ಲ ಚಲೋ ಈಗ ಎ ಸಿ ಸಾಹೇಬರು ಕೂತು ಅಡಸ್ಟ್ ಮಾಡ್ತಾರೆ ಡಿ ಎಸ್ ಬಗ್ಗೆ ಹ್ಞೂ ಅನ್ನಬೇಕಲ್ದಾರ್ ಮಾಡ್ತಾರ ಹ್ಞೂ ಅನ್ನಬೇಕ ಮೇಲೆ ಅಧಿಕಾರಿಗಳು ಹೂ ನಡೆಯಂಗಿಲ್ಲ ತಮ್ಮ ಈಗ ಅವ್ರು ಹೇಳಿದ್ರ ನಾ ಎಂದೂ ಮೀಟಿಂಗ್ ಕದು ಬರವಲ್ಲ ಮುಂಜಾನೆ ಫೋನ್ ಮಾಡಿದ್ರೆ ಗುಂಡಿಗೆ ಸಹಿಸಲಪ್ಪ ಬಾ ಅಂಜು ಓಡ್ ಬಂದ ನಾಳೆ ನಾನು ಸಿಗ್ಸಾರ ನಮ್ಮ ನಮಗೆ ಸಂಸಾರ ಸಾಕಾಗ್ಯಾವ ಹುಡುಗರಿಗೆ ಹುಡುಗುರ್ಗ ಹೇಳ್ತೇವೆ ತೆಳದ್ ಹೇಳ್ತಿವಿ ಆದಷ್ಟು ಬಂದೋಬಸ್ತ್ ಮಾಡ್ಕೋತೇವ್ ಇದ್ರಂತ ಏನೈತಿ ಐತಿ ಪ್ಲಾಸ್ಟಿಕ್ ಗಣಪತಿ ಇದ್ ಏನು ಹೇಳಿದ್ರೆ ಬಾಳ ಸಂತೋಷ ಐತಿ ಇದೊಂದ್ ಸಲ ನಮಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ತಂಡವ್ರು ಬಡ್ರ ಸಾರ್ತಾರೆ ಅವು ಉಪಯೋಗ ಮಾಡ್ಕೋತಾವ ಮುಂದಿನ ಸಲ ಮೂರ್ ಇರ್ತ ನಮ್ಗೆ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗ್ಳು ಮಾಡಿದ್ರಿ ಇನ್ ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ ಅಂದ್ರ ಬಡವರಿಗೆ ಮಾರ್ಕೊಂತಾವ್ ಅವ್ರ ಲುಕ್ಸೋನ್ ಆಕತಿ ಮತ್ತ ನಮ್ಮಲ್ಲಿ ಮನ ಗಣಪತಿ ಮಾಡಿದ್ರ ರುಂಡ ಬಿರ್ತು ಬಂದ್ ಏರ್ತಿದ್ದಾಗ ನನ್ ರುಂಡ್ ನಮ್ಮ ನಮ್ಮಸ್ ಆತ ಹೌದ್ರಿ ಐದನೇ ಐದ ಇದ್ದಾಗ ಕೈ ಹಾರ್ತ ನನ್ ಕಾರ್ ಗಾಡಿ ಕೂಡ್ಸಿ ಎಕ್ಸ್ಡೆಂಟ್ ಆತ ಗಣಪತಿ ಎಲ್ಲಿದ್ರ ರುಂಡ ಅವ್ನ ಗಣಪತಿ ಮಾಡಿದ್ರೆ ಕೆಟ್ಟ ಅಲ್ಲ ಹಾಗಾದ್ರೆ ಅವನ್ ಸಂಶಯಕಾರ ಆಗತಿ ನಮಗ ಈ ಪ್ಲಾಸ್ಟಿಕ್ ಮಾಡ್ಯವ್ ಇಟ್ಕೊಂಡ್ ಇಟ್ಟು ಕುಣಿದ್ರು ಮುರಿಯಂಗಿಲ್ಲ ಈ ಮಣ್ಣಿಂದ ಅದು ಮುರಿತಾರ ತೊಂದ್ರೆ ಆಯ್ತಾಕತಿ ಅದಕ್ಕೆ ನಾಯಿ